ಎಲ್ರಿಗೂ ನಮಸ್ಕಾರ. ಈ ದಿನ ಭರ್ಜರಿ ಭೇಟಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂದರೆ ದಾವಣಗೆರೆ ಜಿಲ್ಲೆಯ ಹರಿಹರದ ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರು ಮೂರು ಗಾಡಿಯನ್ನು, ಅಂದರೆ ಮೂರು ಲಾರಿಗಳನ್ನು ಸೀಜ್ ಮಾಡಿದ್ದಾರೆ. ಅದರಲ್ಲಿ ಒಂದು ಕೆಂಪು ಮಣ್ಣು, ಎರಡು ಕಿರ್ಲಾಸ್ಕರ್ ಕಂಪನಿಯ ಒಳಗಡೆಯಿಂದ ತುಂಬಿಕೊಂಡು ಹೋಗ್ತಾ ಇರ್ತಕ್ಕಂಥ ಅಕ್ರಮ ಮಣ್ಣು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ಈ ದಿನ ನಮ್ಮ ತಂಡ ಭೇಟಿ ಕೊಟ್ಟಾಗ ಇದೇ ದಾವಣಗೆರೆ ಜಿಲ್ಲೆಯ ಹರಿಹರದ ದಿಗಟೂರು ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಕ್ರಮವಾಗಿ ಹೊಲದಲ್ಲಿ ಏನು ತುಂಬಿಕೊಂಡು ಹೋಗಿರ್ತಾರೆ, ಪಕ್ಕದಲ್ಲಿ ಏನು ಕಾಣ್ತಾ ಇದೆ, ಸುಮಾರು 8ರಿಂದ 10 ಅಡಿಯ ಆಳವನ್ನು ತೆಗೆದು ಮಣ್ಣನ್ನು ಲೂಟಿ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರಿಂದ ಕರೆ ಬರುತ್ತೆ. ಆ ಕರೆ ಬಂದ ತಕ್ಷಣಕ್ಕೆ ನಾವು ಆ ಒಂದು ಪ್ಲೇಸಿಗೆ ಹೋಗ್ತೀವಿ. ಆ ಪ್ಲೇಸಲ್ಲಿ ಆ ಗುಂಡಿ ಹೊಡೆದಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಒಂದು ಜಂಕ್ಷನ್ನು, ಅಂದರೆ ಹೆವಿ ಜಂಕ್ಷನ್ ಕೆಬಿದು, ಅದ್ರ ಪಕ್ಕದಲ್ಲೇ ಆಳವಾಗಿ ಗುಂಡಿ ಹೊಡೆದಿದ್ದಾರೆ. ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡು ವಾಪಸ್ ಬರುವಾಗ ಮತ್ತೆ ಕಿರ್ಲಾಸ್ಕರ್ ಕಂಪನಿಯ ಒಳಗಡೆಯಿಂದ ಇಟಗಿ ಬಟ್ಟಿಗೆ ಆ ಒಂದು ಈ ಕಡೆ ಮರಳು ಅಲ್ಲ, ಈ ಕಡೆಗೆ ಮಣ್ಣು ಅಲ್ಲ ಅಂತ ಹೇಳ್ತಾರಲ್ಲ, ಆ ತರಹದ ಮಣ್ಣನ್ನು ಲಾರಿಗಳು ತುಂಬಿಕೊಂಡು ಸಾಲಾಗಿ ಹೋಗ್ತಾ ಇದ್ವು. ಯಾವುದೇ ಇದು ಎಲ್ಲಿಗೆ ಹೋಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅಂತ ಕೇಳಿದಾಗ ಅವರು ಕಿರ್ಲಾಸ್ಕರ್ ಕಂಪನಿಯ ಒಳಗಡೆ ನಾಗರಾಜ್ ಎಂಬ ವ್ಯಕ್ತಿ ಕಡೆಯಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಆ ನಾಗರಾಜ್ ಅವರು ನಾವು ಹೋಗಿ ಕೇಳಿದಾಗ ಏನಂತ ಹೇಳಿದ್ರು ಎಂಬುದರ ಪೂರ್ತಿ ವಿಡಿಯೋವನ್ನು ಸಹ ನಿಮಗೆ ತೋರಿಸ್ತೀವಿ. ಆದರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಕರೆ ಮಾಡಿದಾಗ, ಅಂದರೆ ದಾವಣಗೆರೆ ಭೂ ಮತ್ತು ವಿಜ್ಞಾನ ಇಲಾಖೆಯ ಡಿಸ್ಟಿಕ್ ಆಫೀಸರ್ ರಶ್ಮಾ ಮೇಡಮ್ ಅವರಿಗೆ ನಾವು ಕರೆ ಮಾಡ್ತೀವಿ. ಆ ಕರೆ ಮಾಡಿದಾಗ, ಇಲ್ಲ ಕರಿಯಪ್ಪನವರೇ, ನಾವು ಯಾವುದೇ ಕಾರಣಕ್ಕೂ ಯಾವುದೂ ಸಹ ಪರ್ಮಿಷನ್ ಕೊಟ್ಟಿಲ್ಲ, ಆದರೆ ಅದು ನಿವೇಶನದ ಜಾಗ ಆಗಿರೋದ್ರಿಂದ ಆ ಮಣ್ಣನ್ನು ಅಲ್ಲಿಂದ ಅಂದರೆ ಏನು ಸಮತೊಟ್ಟಾದ ಜಾಗವನ್ನು ಮಾಡಿಕೊಳ್ಳಲಿಕ್ಕೆ ತೆಗ್ಗಿದ ಕಡೆಗೆ ಗುಂಡಿಯನ್ನು ಮುಚ್ಚುವಂಥ ಕೆಲಸವನ್ನು ಮಾಡಲಿಕ್ಕೆ ನಿವೇಶನವನ್ನು ಸರಿ ಮಾಡಿಕೊಡ್ಲಿಕ್ಕೆ ಪರ್ಮಿಷನ್ ತಗೊಂಡಿದ್ದಾರೆ. ಅಲ್ಲಿರ್ತಕ್ಕಂಥ ಮಣ್ಣಾಯಿತು ಅಥವಾ ಮರಳಾಯಿತು ತಗೊಂಡೋಗ್ಲಿಕ್ಕೆ ಯಾವುದೇ ರೀತಿಯ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನಾವು ಆ ಸ್ಥಳಕ್ಕೆ ಹೋಗಿ ಭೇಟಿ ಕೊಡ್ತೀವಿ. ಯಾಕೆಂದರೆ ಇಲ್ಲಿ ಸಾಲಾಗಿ ಲಾರಿಗಳು ಹೋಗ್ತಾ ಇರ್ತವೆ. ಹಾಗಾಗಿ ಆ ಸ್ಥಳಕ್ಕೆ ಹೋಗಿ ನಾವು ಭೇಟಿ ಕೊಟ್ಟಾಗ ಆ ನಾಗರಾಜ್ ಅವರನ್ನು ಕೇಳ್ತೀವಿ. ಆ ನಾಗರಾಜ್ ಅವರು, ಇಲ್ಲ ನಾವು ಅಧಿಕಾರಿಗಳೆಲ್ಲ ಬಂದು ನೋಡ್ಕೊಂಡು ಹೋದರು, ಅವರು ಹೇಳೋಗಿದ್ದಾರೆ, ಅಲ್ಲಿ ಮುಂದೆ ಗೇಟ್ ಮಾಡಬೇಕು, ಅಲ್ಲಿ ತಗಡ ಹಾಕಬೇಕು ಅಂತ ಅವರು ಉಡಾಪೆ ಉತ್ತರಗಳನ್ನು ಕೊಡ್ತಾರೆ. ಅದು ಅವ್ರ ಪಾಡಿಗೆ ಅದು ಕರೆಕ್ಟ್ ಅಂತೆ, ನಾವು ಪ್ರಶ್ನೆ ಮಾಡೋದು ಸರಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ನಾವು ಅವ್ರಿಗೆ ಏನು ಹೇಳ್ತಿದ್ದೀವಿ, ಈ ಒಳಗಡೆ ಇರ್ತಕ್ಕಂಥ ಮಣ್ಣು ಅಥವಾ ಮರಳನ್ನು ಹೊರಗಡೆ ಹೊಡಿಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ ಅಂತ ಕೇಳೋದಷ್ಟೇ ನಾವು. ಅದಾಯಿತು ಅಂತ ಹೇಳಿದ್ರೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಅಂತ ಅವರು ನಮಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಉಚಿತವಾಗಿ ಹೊಡೆಯೋದಕ್ಕೆ JCBಗಳನ್ನು, ಲಾರಿಗಳನ್ನು ಯೂಸ್ ಮಾಡಿಕೊಂಡು ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ಹಿಂದೆ ರಾಜನಹಳ್ಳಿ ಅವ್ರ ಫ್ಯಾಮಿಲಿ, ಹನುಮಂತಪ್ಪನವ್ರ ಫ್ಯಾಮಿಲಿ ನೆನಪಾಗುತ್ತೆ ನಮಗೆ. ಯಾಕೆಂದರೆ ದಾನ ಕೊಡೋದ್ರಲ್ಲಿ ಅತಿ ಹೆಚ್ಚು ಶ್ರೇಷ್ಠರು ಅನಿಸ್ಕೊಂಡಿರ್ತಕ್ಕಂಥವ್ರು ದಾವಣಗೆರೆಯಲ್ಲಿ ರಾಜನಹಳ್ಳಿ ಹನುಮಂತಪ್ಪ ಚೌಟ್ರಿನೇ ಇದೆ ಅಲ್ಲ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಚಿಗಟೇರಿಯ ಫ್ಯಾಮಿಲಿ ಆಗಿರ್ಬೋದು, ಹಾಸ್ಪಿಟ್ಲಿಗೆ ಜಾಗ ಕೊಟ್ಟಿರ್ತಕ್ಕಂಥದ್ದು, ಈ ಥರ ದಾನಿಗಳಿದ್ದಾರೆ. ಆ ಕಿರ್ಲೋಸ್ಕರ್ ಕಂಪನಿ ಕೊಟ್ಟಿರ್ತಕ್ಕಂಥವ್ರು ದಾನಿಗಳೇ. ಇವತ್ತು ಈ ಒಂದು ವ್ಯವಸ್ಥೆ ಅದನ್ನು ಮಾರಾಟಕ್ಕೆ ಇಟ್ಟಿದೆ ಅಂತ ಹೇಳ್ತಾರೆ, ಕೋರ್ಟಲ್ಲೂ ಕೇಸ್ ನಡೀತಾ ಇದೆ ಅಂತ ಅದೇ ವ್ಯಕ್ತಿನೇ ಹೇಳ್ತಾನೆ. ಅದು ಮುಂದೆ ಆ ವ್ಯಕ್ತಿಯ ಒಂದು ಕಾನೂನಾತ್ಮಕವಾಗಿ ಅದು ಏನಿದೆ ಅದು ಅಧಿಕಾರಿಗಳು ತಗೊಳ್ತಾರೆ. ಬಟ್ ನಾವು ಹೋದಾಗ ಅಲ್ಲಿ ಒಳಗಡೆ ಉಪಯೋಗ ಇಲ್ಲ ಮರಳು ಅಥವಾ ಮಣ್ಣು ಅಂತ ಹೇಳಿದಾಗ ಒಳಗಡೆ ಎಲ್ಲ ರೀತಿಯ ಐಟಮ್ಗಳನ್ನು ಇಟ್ಕೊಂಡಿದ್ದಾರೆ. ಅಂದರೆ ಆ ಮಣ್ಣನ್ನು ಸೋಸೋದಾಗಿರ್ಬೋದು, ಆ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಬೇರ್ಪಡಿಸೋದಾಗಿರ್ಬೋದು. ಏಕೆಂದರೆ ಇವತ್ತಿನ ವಾತಾವರಣದಲ್ಲಿ ಉಚಿತವಾಗಿ ಯಾರು ಕೊಡ್ತಾರೆ ಸ್ವಾಮಿ? ಈ ವ್ಯಕ್ತಿ ಹೇಳ್ತಾನೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಅಂತ. ಆರ್ ಶಂಕರ್ ಅವ್ರ ಬ್ರದರ್ ಅಂತೆ. ಒಂದು ಇನೋವಾ ಗಾಡಿ ನಿಲ್ಲಿಸ್ಕೊಂಡು ಆರಾಮಾಗಿ ಜೀವನವನ್ನು ಹ್ಯಾಪಿಯಾಗಿ ಕಳೀತಾರೆ. ನಾವಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ಯಾವುದೋ ಹೋರಾಟಗಾರರು ಬಂದರು, ಯಾರೋ ರಾಜಕಾರಣಿ ಹೇಳಿದರು, ಅಥವಾ ಯಾವುದೋ ಒಬ್ಬ ಅಧಿಕಾರಿ ಹೇಳಿದರು, ಅದಲ್ಲ. ಇಲ್ಲಿ ಸರ್ಕಾರಕ್ಕೆ ಏನು ಬೇಕು, ಸರ್ಕಾರದಿಂದ ಯಾವ ರೀತಿ ಪರ್ಮಿಷನ್ ತೆಗೆದುಕೊಳ್ಬೇಕು, ಸರ್ಕಾರ ಏನು ಆದೇಶ ಮಾಡುತ್ತೆ ಅದನ್ನು ಫಾಲೋ ಮಾಡಿರಿ ಅಂತ ನಾವು ಮೀಡಿಯಾದವ್ರು ಹೇಳ್ಬೋದೇ ಹೊರತು ನಮ್ಮದೇ ಏನು ಸಪ್ರೇಟು ಬೇರೆ ರೀತಿಯಾದ ಹೇಳಿಕೆಗಳೇನು ಇರೋಲ್ಲ. ಇಲ್ಲಿ BP Harish ಅವರು ಕ್ಲಿಯರ್ ಆಗು ಸಹ ಹೇಳಿದ್ದಾರೆ. ಯಾಕೆಂದರೆ ಈ ಹರಿಹರದ MLA BP Harish ಅವರು, ಬಟ್ ಅಲ್ಲಿ ಆ ಸ್ಥಳದಲ್ಲಿ ಅವರ ಹೆಸರು ಬರಲಿಲ್ಲ, ಬೇರೆ ಬೇರೆಯವರ ಹೆಸರು ಬಂತು. ಅದನ್ನು ಯಾರು ಹೇಳಿದ್ರು ಏನು ಅಂತ ಆ ಸ್ಥಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿನೇ ಹೇಳ್ತಾರೆ. ಆ ವಿಡಿಯೋವನ್ನು ಸಹ ನೋಡಂತ್ರಿ. ಬಟ್ ಇಲ್ಲಿ ಈ ರೀತಿಯಾಗಿ ರೆಡ್ ಹ್ಯಾಂಡ್ ಆಗಿ ತಾಲೂಕು ಆಫೀಸು ಹಾಗೂ ಪೊಲೀಸ್ ಸ್ಟೇಷನ್ ಮುಂಭಾಗನೇ ಹೋಗ್ತಾ ಇದ್ರು ಸಮೇತ ಯಾವ ಅಧಿಕಾರಿಗಳಿಗೂ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಹೇಳಿದರೆ ಅಧಿಕಾರಿಗಳು ಏನು ಕಣ್ಣಲ್ಲಿ ಬೆರಳುಗಳನ್ನ ಇಟ್ಕೊಂಡಿದ್ದಾರಾ? ಯಾಕೆ ಅಂತ ಹೇಳಿದ್ರೆ ಇಲ್ಲಿ ರಾಜಕಾರಣಿಗಳ ಕುತಂತ್ರವೋ ಅಧಿಕಾರಿಗಳ ಕುತಂತ್ರವೋ ಗೊತ್ತಿಲ್ಲ, ಸರ್ಕಾರಕ್ಕಂತೂ ನಷ್ಟ ಆಗ್ತಾ ಇರೋದು ಸತ್ಯನಾ? ಸರ್ಕಾರದಲ್ಲಿರ್ತಕ್ಕಂಥ ಜಾಗದಲ್ಲಿ ಅಥವಾ ನಿಮ್ಮ ಸ್ವಂತ ಜಾಗದಲ್ಲೇ ಬೇರೆ ಕಡೆ ಮಣ್ಣನ್ನು ಶಿಫ್ಟ್ ಮಾಡಬೇಕು ಅಂದ್ರೂ ಸರ್ಕಾರದಿಂದ, ಅಂದರೆ ಭೂ ಮತ್ತು ವಿಜ್ಞಾನ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, ಅದು ಸರ್ಕಾರದ ಆದೇಶ ಆಗಿದ್ರೂ ಸಮೇತನೂ ಇವರು ಇಷ್ಟು ಹಗಲು ದರೋಡೆ ರೀತಿಯಲ್ಲಿ ಹೊಡಿತಾ ಇದ್ದಾರೆ ಅಂತ ಹೇಳಿದರೆ ಮತ್ತು ಇವರಿಗೆ ಯಾರ ಕುಮ್ಮಕ್ಕಿದೆ? ಅದಕ್ಕೆ ತಹಸೀಲ್ದಾರ್ ಅವರಿಗೆ ನಾವು ಹೋಗಿ ಮನವಿ ಮಾಡ್ತೀವಿ, ಸರ್ ನೋಡಿ, ನಿಮ್ಮ ಕಣ್ಣೆದುರಿಗೆ ನಿಮ್ಮ ಕಚೇರಿಯ ಮುಂಭಾಗವೇ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಜೋರಿ ಸೆಕ್ಷನ್ನಲ್ಲಿ ಇಲ್ಲೇ ಕಿರ್ಲಾಸ್ಕರ್ನಲ್ಲಿ ಇದೇ ದೀಟೂರ್ನಲ್ಲಿ ಅಕ್ರಮವಾಗಿ ಹೊಡಿತಾ ಇರ್ತಕ್ಕಂಥ ಕದಿಮರು ಕಾಣ್ತಾ ಇಲ್ವಾ ನಿಮಗೆ ಅಂತ ಹೇಳಿದಾಗ, ಇಲ್ಲ ನಮಗೆ ಬಂದಿಲ್ಲ, ನಾವು ಹೊಸದಾಗಿ ಬಂದಿದ್ದೀವಿ, ಖಂಡಿತವಾಗಿಯೂ ನಿಮಗೆ ಏನಾದರೂ ಇಂಟಿಮೇಷನ್ ಇದ್ದರೆ ನಮಗೆ ತಿಳಿಸಿ, ಇಮ್ಮಿಡಿಯೇಟಾಗಿ ನಾವು ಕಾನೂನಾತ್ಮಕವಾಗಿ ಏನು ಮಾಡಬೇಕೋ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನು ಜಸ್ಟ್ ಅವ್ರ ಹತ್ರ ಮಾತಾಡ್ಕೊಂಡು ಹೊರಗೆ ಬರ್ತೀವಿ ಸ್ವಾಮಿ ನಾವು, ಸ್ಟೇಷನ್ ಮುಂದೆನೇ, ಅಂದರೆ ಅವರ ಕಚೇರಿ ಮುಂದೆನೇ ಇದೆ. ಆ ವಿಡಿಯೋನೂ ಸಹ ಪಕ್ಕದಲ್ಲೇ ಇದೆ ನೋಡಿ. ಆ ಒಂದು ಕಚೇರಿಯ ಮುಂಭಾಗ ಬಂದು ನಿಲ್ಲುತ್ತೆ. ಅಂದರೆ ಇವರಿಗೆ ಯಾರು ಸಪೋರ್ಟ್ ಇದೆ? ಆಡಳಿತ ಪಕ್ಷದವ್ರದ್ದಿದೆಯೋ, ವಿರೋಧ ಪಕ್ಷದವ್ರದ್ದಿದೆಯೋ, ಅಥವಾ ಸಂಘಟನೆಯವ್ರದ್ದಿದೆಯೋ? ಏಕೆ ಅಂತ ಹೇಳಿದ್ರೆ, ಕಣ್ಣಿದ್ರೆ ಕಾಣ್ತಕ್ಕಂಥ ಭ್ರಷ್ಟಾಚಾರವನ್ನು ನಿಲ್ಸಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಇಷ್ಟೊಂದೆಲ್ಲ ಸಂಬಳ ಕೊಟ್ಬಿಟ್ಟು ಸರ್ಕಾರ ನಡೆಸೋದು ಹೇಗೆ? ಸರ್ಕಾರಕ್ಕೆ ನ್ಯಾಯಯುತವಾಗಿ ಏನು ಸೇರಬೇಕು ಅದು ಸೇರಿದರೆ ತಾನೇ ಇವರಿಗೆ ಸಂಬಳ, ಅಧಿಕಾರಿಗಳಿಗೆ. ಇಲ್ಲಿಯೂ ಭ್ರಷ್ಟಾಚಾರ ಅಲ್ಲಿಯೂ ಭ್ರಷ್ಟಾಚಾರ ಅಂತ ಹೇಳಿದರೆ ಇನ್ನು ರಾಜ್ಯ ಸಾಲದಲ್ಲಿರದೆ ಇನ್ನೇನು ಇನ್ನೊಬ್ರಿಗೆ ಸಾಲ ಕೊಡಂಗಿರುತ್ತಾ? ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಬರೇ ಪತ್ರಿಕೋದ್ಯಮದವರೇ ಹಿಡಿಬೇಕು, ಬರೇ ಸಂಘಟನೆಯವರೇ ಹಿಡಿಬೇಕು, ಬರೇ ರಾಜಕಾರಣಿಗಳೇ ಹಿಡಿಬೇಕು, ಬರೇ ಅಧಿಕಾರಿಗಳೇ ಹಿಡಿಬೇಕು ಅನ್ನೋ ರೂಲ್ಸ್ ಎಲ್ಲಿ ಇಲ್ಲ, ಎಲ್ಲಿಯೂ ಆದೇಶ ಇಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯೂ ಸಮೇತನೂ ಅಕ್ರಮವಾಗಿ ಯಾವುದೇ ದಂಧೆ ಮಾಡಿದ್ರೂ ಹಿಡಿಯುವಂಥ ರೂಲ್ಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ನಾವು ಮೀಡಿಯಾದರ ಅಂದ ತಕ್ಷಣ ಏನು ಸ್ಪೆಷಲ್ ಇಲ್ಲ, ನಾವು ಸಹ ಅದರ ಅಡಿಯಲ್ಲೇ ಕೆಲಸ ಮಾಡುವಂಥ ಕೆಲಸಗಾರರಷ್ಟೇನೆ. ನಮಗೆ ನಮ್ಮದೇ ಆದ ಒಂದು ವಾಯ್ಸ್ ಅಂತ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನೀವು ನಿಮ್ಮದೇ ಒಂದು ವಾಯ್ಸ್ ಇಟ್ಕೊಂಡು ಮಾಡಿ. ಸತ್ಯ ಪ್ರಾಮಾಣಿಕತೆಯಿಂದ ಇರಬೇಕು ಅಂತ ಹೇಳಿದರೆ ಈ ಥರ ಭ್ರಷ್ಟರೆಲ್ಲರೂ ಸುಮ್ಮನಾಗ್ತಾರೆ, ಸೈಲೆಂಟ್ ಆಗ್ತಾರೆ. ನೋಡಿ, ನಮ್ಮ ಸಂತೋಷ್ ಕುಮಾರ್ ಅವರು ಈ ಒಂದು 3 ಗಾಡಿಗಳನ್ನು ತೆಗೆದುಕೊಂಡು ಬಂದು ಹರಿಹರದ ಸ್ಟೇಷನ್ ಮುಂಭಾಗ ನಿಲ್ಲಿಸಿದ್ದಾರೆ. ಏನು FIR ಆಗುತ್ತೋ ಅಥವಾ ರಾಜಕಾರಣಿಗಳ ಬೆಂಬಲಿಗರು ಬಂದು ಏನಾದರೂ ಅವನ್ನ ಬಿಡಿಸ್ಕೊಂಡು ಹೋಗ್ತಾರೋ ಅಥವಾ ತಹಸೀಲ್ದಾರ್ನವರಿಗೆ ಏನಾದರೂ ಟಾರ್ಗೆಟ್ ಮಾಡ್ತಾರೋ ಕಾದು ನೋಡೋಣ. ಕಿರ್ಲಾಸ್ಕರ್ ಕಂಪನಿ ಒಳಗಡೆ ಏನಾಯಿತು ಅದರ ವಿಚಾರದ ಬಗ್ಗೆ ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ.
ಗಿಡ ಮರವನ್ನ ಕಡಿದು ಇಲ್ಲಿರ್ತಕ್ಕಂಥ ಮರಳನ್ನ ಎತ್ತಿ ಸೋಸಿ ಬೇರೆ ಬೇರೆ ಕಡೆಗೆಲ್ಲ ಮಾರ್ತಾ ಇದ್ರು. ಒಂದು ತಿಂಗಳು 2 ತಿಂಗಳು ಮಾರ್ತಾ ಇದ್ರು ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಯಾವುದೇ ರೀತಿ ಗಮನಕ್ಕೆ ಬಂದಿಲ್ಲ. ಅದು ಇವಾಗ ಇಲ್ಲಿ ಒಂದೆರಡು ಲಾರಿ ಅದು ಕೆಲಸಕ್ಕೆ ಬಾರದಂತ ಮರಳು ತಗೊಂಡು ಹೋಗ್ತಾ ಇದ್ರೆ ನಿಲ್ಲಿಸಿ ಪೊಲೀಸ್ನವರು ಅದನ್ನ ಸ್ಟೇಷನ್ಗೆ ಹೋಗ್ತಿದ್ರೆ ಬಹಳ ಖುಷಿ. ಯಾಕಂದ್ರೆ ಅಧಿಕಾರಿಗಳು ಅವರ ಅಧಿಕಾರನ ಬಹಳ ಚೆನ್ನಾಗಿ ಬಳಸ್ತಾ ಇದ್ರೆ ಅಂತ ಖುಷಿ ಆಗ್ತಿದೆ. ಇಲ್ಲಿ ಯಾರೋ ರಾಜಕಾರಣಿಗಳ ಮಕ್ಕಳು, ರಾಜಕಾರಣಿಗಳು ಈ ಕಿರ್ಲೋಸ್ಕರ್ ಕಂಪನಿಯನ್ನ ಕೊಂಡ್ಕೊಂಡು ಸೈಟ್ ಮಾಡಕ್ ಹೋಗ್ತಾ ಇದಾರೆ. ಇಲ್ಲಿ ಸಾಕಷ್ಟು ಮರಳನ್ನ ಅಗದು ಮಾರ್ಕಂತ ಮಾರ್ಕಂತ ತಿಂತಾ ಇದ್ದಾರೆ. ಅದು ಯಾವ್ದು ಗಮನಕ್ಕೆ ಬರಲಿಲ್ಲ ಅಧಿಕಾರಿಗಳಿಗೆ? ಇಷ್ಟೇ ದಿನ ಬಿಟ್ಟು ಇವಾಗ ಯಾಕೆ ಬಂದ್ರಿ? ಯಾಕಂದ್ರೆ ಕಾಣಿಸಲ್ವಾ ನಿಮ್ಗೆ? ಬನ್ನಿ, ನಾನು ತೋರಿಸ್ತೀನಿ ಇವತ್ತು ದಿನ ಎಷ್ಟು ಮರಳಿದೆ ಅಂತಂದೇಳಿ. ಯಾಕೆ ರಾಜಕಾರಣಿಗಳು ಅವ್ರ ಮೇಲೆ ಕೇಸಕ್ ಆಗಲ್ವಾ? ಕೇಸಕ್ ಆಗಲ್ವಾ? ಇಲ್ಲಿ ಅಮಾಯಕರು ಯಾರೋ ಮನೆ ಕಟ್ಕೊಳಕ್ಕೆ, ಕೂಲಿನಾಲಿ ಮಾಡಕ್ಕೆ ತಗೊಂಡೋಗಿ ಮರಳು ಹಾಕಣಕ್ ಹೋದ್ರೆ ಅಂತ ಮೇಲೆ ಕೇಸ್ ಮಾಡ್ತೀರ ಹಂಗಾರೆ ನೀವು? ಬರ್ರಿ, ಇವ್ರ ಮೇಲೆ.